ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಈ ಕೃತಿಯ ಮುಂದುವರೆದ ಭಾಗದಲ್ಲಿ ರಾತ್ರಿ ಭೋಜನ ಹಾಗೂ ಗ್ರಹಗಳ ಸಂಬಂಧವೇನು ಎಂದು ಇವತ್ತು ತಿಳಿದುಕೊಳ್ಳೋಣ. ಬ್ರಹ್ಮಾಂಡದಲ್ಲಿ ಎಷ್ಟು ಗ್ರಹಗಳಿವೆ, ಅವುಗಳ ಪ್ರಭಾವ ಒಂದರ ಮೇಲೊಂದು ಅವಶ್ಯಕವಾಗಿ ಬೀಳುತ್ತದೆ ಮತ್ತು ಅವುಗಳ ಮೇಲೆ ವಾಸಿಸುವ ಚೇತನ ಅಚೇತನ ಪದಾರ್ಥಗಳ ಮೇಲೂ ಅವಶ್ಯಕವಾಗಿ ಬೀಳುತ್ತದೆ. ಸಂಸಾರದಲ್ಲಿ ಅದೆಷ್ಟು ಧರ್ಮಗಳಿವೆಯೋ ಅವೆಲ್ಲವೂ ಸೂರ್ಯ ಮತ್ತು ಚಂದ್ರ ಗ್ರಹಗಳ ವಿಶೇಷ ಪ್ರಭಾವವನ್ನು ಒಪ್ಪುತ್ತಾ ಧಾರ್ಮಿಕ ವಿಧಿ ವಿಧಾನಗಳನ್ನು ಮಾಡಬೇಕೆಂದು ಉಲ್ಲೇಖ ಮಾಡಿವೆ. ಈ ಗ್ರಹಗಳ ಪ್ರಭಾವದಿಂದಲೇ ದಿನ, ರಾತ್ರಿ, ತಿಥಿ, ಘಟಿ, ಘಂಟೆ ಮೊದಲಾದ ಕಾಲಗಳ ಶುಭ ಅಶುಭ ರೂಪದಲ್ಲಿ ನಿರ್ಣಯವಾಗುತ್ತಿದೆ. ಸೂರ್ಯ ಮತ್ತು ಚಂದ್ರ ಗ್ರಹಗಳ ಇರುವಿಕೆಯಿಂದ ಕೇವಲ ಮನುಷ್ಯನ ಮೇಲಷ್ಟೇ ಅಲ್ಲ, ಅಂದರೆ ಪಶು ಪಕ್ಷಿ ಮತ್ತು ಕ್ರಿಮಿ ಕೀಟಗಳ ಮೇಲೂ ಪ್ರಭಾವ ಬೀಳುತ್ತದೆ. ಆಧುನಿಕ ಜೀವವಿಜ್ಞಾನಿಗಳು ಫೈಲೇರಿಯಾ ಎಂಬ ಜೀವಾಣುಗಳು ರಾತ್ರಿಯಲ್ಲೇ ತಮ್ಮ ಪ್ರಭಾವವನ್ನು ಬೀರುತ್ತಾ ರೋಗಿಗೆ ಹೆಚ್ಚು ನೋವನ್ನುಂಟು ಮಾಡುತ್ತವೆ ಮತ್ತು ಸೂರ್ಯ ಉದಯವಾದೊಡನೆ ನಕ್ಷತ್ರಗಳು ಮಾಯವಾಗಿ ಬಿಡುವಂತೆ ಎಂಬುದನ್ನು ಕಂಡುಹಿಡಿದಿದ್ದಾರೆ. ಆದರೆ ಇಲ್ಲಿಯವರೆಗೂ ವಿಜ್ಞಾನಿಗಳು ಇದನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಫೈಲೇರಿಯಾದಂತೆಯೇ ಇನ್ನು ಅನೇಕ ಜೀವಾಣುಗಳು ರಾತ್ರಿಯಲ್ಲಿ ವೃದ್ಧಿಯನ್ನು ಹೊಂದಿ ಸ್ವತಂತ್ರವಾಗಿ ಸುತ್ತುತ್ತಾ ಆಹಾರವನ್ನು ಪ್ರದೂಷಿತಗೊಳಿಸುತ್ತವೆ. ಜ್ಯೋತಿಷಿಗಳಷ್ಟೇ ಅಲ್ಲ, ಅಂದರೆ ಎಲ್ಲ ಖಗೋಳ, ಭೂಗೋಳ ಮತ್ತು ಖನಿಜ ವಿಜ್ಞಾನಿಗಳು ಒಂದು ಗ್ರಹದಿಂದ ಇನ್ನೊಂದು ಗ್ರಹ ಪ್ರಭಾವಿತಗೊಳ್ಳುತ್ತದೆ ಮತ್ತು ಅಲ್ಲಿ ವಾಸಿಸುವ ಜೀವಜಂತುಗಳ ಮೇಲೂ ಅವುಗಳ ಸ್ಥಿತಿ ಪರಿವರ್ತನೆಯಿಂದ ಪ್ರಭಾವ ಬೀಳುತ್ತವೆ ಎಂಬುದು ನಂಬುತ್ತಾರೆ. ವಿಜ್ಞಾನಿಗಳು ಚಂದ್ರ, ಮಂಗಲ, ಬುಧ ಮೊದಲಾದ ಗ್ರಹಗಳು ಗತಿಶೀಲವಿದೆ ಎನ್ನುತ್ತಾರೆ. ಆ ಗ್ರಹಗಳು ಇನ್ನೊಂದರ ಗುರುತ್ವಾಕರ್ಷಣೆಯ ಬಲದಿಂದ ಪ್ರಭಾವಿತಗೊಳ್ಳುತ್ತವೆ. ಈ ಗ್ರಹಗಳು ತಮ್ಮ ಕಕ್ಷೆಯಲ್ಲಿ ಸುತ್ತುತ್ತಾ ಇರುತ್ತವೆ ಅಥವಾ ಒಂದು ಇನ್ನೊಂದರ ಪ್ರದಕ್ಷಿಣೆ ಹಾಕುತ್ತಾ ಇರುತ್ತವೆ. ಆಗ ಅವುಗಳ ಸುತ್ತುವಿಕೆಯ ಗತಿಯಲ್ಲಿ ಏರಿಳಿತವಾಗುತ್ತಿರುತ್ತದೆ. ಇದರಿಂದ ಅವುಗಳ ಗುರುತ್ವಾಕರ್ಷಣೆಯ ಬಲದಲ್ಲೂ ಏರಿಳಿತ ಉಂಟಾಗುವುದರಿಂದ ಭೂಮಿಯ ಮೇಲೆ ವಾಸಿಸುವ ಜೀವಜಂತುಗಳ ಮನೋಮಸ್ತಿಷ್ಕದ ಮೇಲೂ ಪ್ರಭಾವ ಬೀಳುತ್ತವೆ. ರಾತ್ರಿಯಲ್ಲಿ ಸೂರ್ಯನು ಭೂಮಿಯ ಪೃಷ್ಠಭಾಗದಲ್ಲಿ ಇರುವುದರಿಂದ ಕತ್ತಲೆ ಕವಿದಿರುತ್ತದೆ ಮತ್ತು ಆ ಕತ್ತಲೆಯ ಭಾಗದಲ್ಲಿ ವಾಸಿಸುವವರ ಮೇಲೆ ನಿಯಮದಿಂದ ಪ್ರಭಾವ ಉಂಟಾಗುತ್ತದೆ. ಹೃದಯ ರೋಗ ತಜ್ಞರಾದ ಡಾಕ್ಟರ್ ಮಾರ್ಷಲ್ ಮೊಮೆಲಕ್ಸ್ ಹೇಳುತ್ತಾರೆ, ಸೌರಮಂಡಲದಲ್ಲಿ ಬಿರುಗಾಳಿ ಎದ್ದಾಗ ಹೃದಯಘಾತವಾಗುತ್ತದೆ ಎಂದು ಹೇಳಿದ್ದಾರೆ.
ಕ್ರಿಸ್ತಪೂರ್ವ ಆರುನೂರು ವರ್ಷಗಳ ಮೊದಲು ಯುನಾನಿನ ಪೈಥಾಗೋರಸನು ಹೇಳಿದ್ದಾನೆ. ಏನೆಂದರೆ, ಯಾವುದೇ ಗ್ರಹ, ಉಪಗ್ರಹ ಅಥವಾ ನಕ್ಷತ್ರ ತಿರುಗುತ್ತಿರುವಾಗ ಅವುಗಳಿಂದ ಒಂದು ವಿಶೇಷ ರೀತಿಯ ಧ್ವನಿ ಉಂಟಾಗುತ್ತದೆ. ಆ ಧ್ವನಿಯೊಡನೆ ಆ ಗ್ರಹ ನಕ್ಷತ್ರಗಳಲ್ಲಿ ಪರಸ್ಪರ ಸಂಬಂಧವಿರುತ್ತದೆ. ಇದನ್ನು ಗ್ರಹಗಳ ಸಮನ್ವಯ ಎಂಬ ಸಿದ್ಧಾಂತ ಎನ್ನಲಾಯಿತು. ಇದೇ ಸಿದ್ಧಾಂತವನ್ನು ಪೈಥಾಗೋರಸನು ಸ್ವಲ್ಪ ಮುಂದುವರಿಸುತ್ತಾ ಹೀಗೆ ಹೇಳಿದನು. ಯಾವಾಗ ಗ್ರಹ ನಕ್ಷತ್ರಗಳ ನಡುವೆ ಏರ್ಪಟ್ಟಿರುವ ಈ ಸಮನ್ವಯದಲ್ಲಿ ವ್ಯತ್ಯಾಸವಾಗುತ್ತದೆ, ಆಗ ಜೀವಿಗಳು ರೋಗಗ್ರಸ್ತರಾಗುತ್ತವೆ. ಆದ್ದರಿಂದ ಅವನು ಗ್ರಹ ನಕ್ಷತ್ರಗಳ ಸ್ಥಿತಿಯನ್ನು ಅಳೆದು, ಅಂದರೆ ತಿಳಿದು, ಅದರಿಂದ ಅನೇಕ ರೋಗಗಳನ್ನು ಪತ್ತೆ ಹಚ್ಚಿ ಅವುಗಳಿಗೆ ಅನುಸಾರವಾಗಿ ಔಷಧಿ ಕೊಟ್ಟು ಗುಣಪಡಿಸಿದ್ದಾನೆ ಎಂದು ಹೇಳಿದ್ದಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಿರಾಡಿಯು ಕಾಸ್ಮಿಕ್ ರಸಾಯನ ಎಂಬ ಹೊಸ ವಿಜ್ಞಾನದ ಹೆಸರನ್ನು ನೀಡುತ್ತಾ ಸಂಪೂರ್ಣ ವಿಶ್ವ ಒಂದು ಸಂಯುಕ್ತ ವಸ್ತುವಿನ ಒಂದು ಪಿಂಡವಾಗಿದೆ ಎಂದು ಹೇಳಿದ್ದಾರೆ. ಹೇಗೆಂದರೆ, ಶರೀರವು ವಿಶ್ವದ ಸಂಯುಕ್ತ ವಸ್ತುವಿನ ಒಂದು ಅಂಶವಿದೆ. ಆದ್ದರಿಂದ ಶರೀರದ ಒಂದು ಅಂಗದಲ್ಲಿ ನೋವಾದರೆ ಇಡೀ ಶರೀರವೇ ನೋವಾಗುತ್ತದೆ. ಅದೇ ರೀತಿ ಕಾಸ್ಮಿಕ್ ರಸಾಯನ ಸಿದ್ಧಾಂತದ ಅನುಸಾರ ಸಂಪೂರ್ಣ ವಿಶ್ವದ ಗ್ರಹ ನಕ್ಷತ್ರಗಳ ಮೊದಲಾದವುಗಳ ಎಷ್ಟೇ ದೂರವಿದ್ದರೂ ಅವು ತಮ್ಮ ಪಥವನ್ನು ಬದಲಾಯಿಸಿದರೆ ಆಗ ಜಡ ಚೇತನ ಮತ್ತು ಬ್ರಹ್ಮಾಂಡದ ಸಂಯುಕ್ತದ ಒಂದಂಶವಾಗಿರುವುದರಿಂದ ತಮ್ಮ ಪ್ರಭಾವವನ್ನು ಬೀರುತ್ತವೆ. ಆ ಗ್ರಹ ನಕ್ಷತ್ರಗಳ ಪ್ರಭಾವದಿಂದ ನಮ್ಮ ಹೃದಯದ ಗತಿ, ಆಚಾರ ವಿಚಾರ ಮೊದಲಾದವುಗಳಲ್ಲಿ ಪರಿವರ್ತನೆಯಾಗುತ್ತದೆ.
ಸೂರ್ಯನು ಭೂಮಿಯಿಂದ ಅತಿ ದೂರದಲ್ಲಿದ್ದರೂ ಅವನಲ್ಲಿ ಏರಿಳಿತವಾದಾಗ ಮನುಷ್ಯನ ರಕ್ತದಲ್ಲಿ ಅಂತರವಾಗುತ್ತದೆ. ಹೀಗೆ ಪ್ರತಿ ಹನ್ನೊಂದು ತಿಂಗಳಿಗೊಮ್ಮೆ ಆಗುತ್ತದೆ ಎಂದು ಹೇಳಿದ್ದಾರೆ. ಹೇಗೆ ಸೂರ್ಯನು ಮುಂಜಾನೆ ಹುಟ್ಟುತ್ತಾನೆ ಮತ್ತು ಸಂಜೆಗೆ ಅಸ್ತವಾಗುತ್ತಾನೆ ಮತ್ತು ತಮ್ಮ ಪ್ರಭಾವವನ್ನು ಜಡ ಚೇತನಗಳ ಮೇಲೆ ಬೀರುತ್ತಾನೆ, ಅದೇ ರೀತಿ ಗ್ರಹ ನಕ್ಷತ್ರಗಳು ಹುಟ್ಟುತ್ತವೆ ಮತ್ತು ಮುಳುಗುತ್ತವೆ. ಅವುಗಳ ಪ್ರಭಾವವು ರಕ್ತದ ಮೇಲೆ ಆಗುತ್ತದೆ. ರಕ್ತವು ಸಂಪೂರ್ಣ ಶರೀರದಲ್ಲಿ ಹರಿಯುತ್ತದೆ. ಶರೀರದಿಂದ ಜೀವನ ನಡೆಯುತ್ತದೆ ಮತ್ತು ಶರೀರಕ್ಕೆ ಆಹಾರ ಪರಮ ಅವಶ್ಯಕವಾಗಿದೆ. ಭೋಜನವನ್ನು ಜೀರ್ಣಿಸಿಕೊಳ್ಳುವ ಕ್ರಿಯೆ ಶರೀರದ ಗುಣಧರ್ಮದ ಮೇಲೆ ಅವಲಂಬಿಸಿದೆ. ಶರೀರ ವ್ಯಕ್ತಿಯ ರೂಪದಿಂದ ಬೇರೆ ಬೇರೆಯಾಗಿದೆ. ಆದ್ದರಿಂದ ನಮ್ಮ ಜೀವನ ಮತ್ತು ಭೋಜನ ಮೊದಲಾದವು ಗ್ರಹ, ಉಪಗ್ರಹ ಮತ್ತು ನಕ್ಷತ್ರಗಳಿಂದ ಅವಶ್ಯಕವಾಗಿ ಪ್ರಭಾವ ಬೀಳುತ್ತದೆ ಎಂದು ಹೇಳಿದ್ದಾರೆ. ಕೆಲವು ಅತ್ಯಾಧುನಿಕ ಹಾಗೂ ಅತಿ ಆಧ್ಯಾತ್ಮವಾದಿ ಜನರಿಗೆ ಇದರಲ್ಲಿ ವಿಶ್ವಾಸ ಇಲ್ಲದೇ ಇರಬಹುದು. ಆ ಜನರು ತಮ್ಮ ವಿವೇಕ ಬುದ್ಧಿಯಿಂದ ವಿಚಾರ ಮಾಡಬೇಕಾಗುತ್ತದೆ. ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷಗಳ ಚಂದ್ರನಿಂದ ಸಮುದ್ರದ ನೀರು ಪ್ರತ್ಯಕ್ಷವಾಗಿ ಪ್ರಭಾವಿತವಾಗುವುದನ್ನು ಕಾಣುತ್ತಿವೆ ಹಾಗೂ ಸೂರ್ಯನ ಉದಯ ಮತ್ತು ಹಸ್ತದಿಂದ ಕೆಸರಿನಲ್ಲಿರುವ ಒಂದು ಸಣ್ಣ ಕಮಲವು ಪ್ರಭಾವಿತವಾಗುತ್ತದೆ. ಅಂದ ಮೇಲೆ ನಮ್ಮ ಜೀವನ ಮತ್ತು ಆಹಾರ ಪಾನೀಯಗಳು ಯಾಕೆ ಪ್ರಭಾವಿತವಾಗುವುದಿಲ್ಲ? ಖಂಡಿತವಾಗಿಯೂ ಪ್ರಭಾವಿತವಾಗುತ್ತದೆ. ಏಕೆಂದರೆ ನಿಮಿತ್ತವಿಲ್ಲದೆ ಯಾವುದೇ ಕಾರ್ಯವು ನಡೆಯುವುದಿಲ್ಲ. ಆಂತರಿಕ ನಿಮಿತ್ತ ನಮ್ಮ ಕರ್ಮವಿದೆ ಮತ್ತು ಬಾಹ್ಯ ನಿಮಿತ್ತ ಈ ಗ್ರಹ, ನಕ್ಷತ್ರ, ಕ್ಷೇತ್ರ, ಕಾಲ ಮೊದಲಾದವುಗಳಿವೆ. ಅನಾದಿ ಕಾಲದಿಂದಲೂ ಪ್ರತ್ಯೇಕ ಪ್ರಾಣಿಯೊಡನೆ ಇದರ ಸಂಬಂಧವಿದೆ.
ವಿಜ್ಞಾನಿಗಳಾದ ಜಿರಾಡಿ ಮತ್ತು ಪೈರಾಸೆಲ್ಸ್ ಸಿದ್ಧಾಂತವು ಜೈನ ಧರ್ಮದೊಡನೆ ಹೊಂದಿಕೆಯಾಗುತ್ತದೆ. ಆದ್ದರಿಂದ ಈಗ ಹೊಸದೊಂದು ಪರಿಗಣಿಸಲ್ಪಡುತ್ತಿರುವ ಸಿದ್ಧಾಂತ ಜೈನ ದರ್ಶನದ ಅನುಸಾರ ಅತಿ ಪ್ರಾಚೀನವಾಗಿದೆ. ಏಕೆಂದರೆ ಜೈನ ಸಿದ್ಧಾಂತದ ಸೂತ್ರಗಳಲ್ಲಿ ಲೋಕಾಕಾಶ ಒಂದು ಜೀವ, ಧರ್ಮದ್ರವ್ಯ ಹಾಗೂ ಅಧರ್ಮದ್ರವ್ಯಗಳು ಅಸಂಖ್ಯಾತ ಪ್ರದೇಶಗಳೆಂದು ಹೇಳಲಾಗಿದೆ. ಅವೆಲ್ಲವೂ ಆಸ್ತಿಕಗಳು. ಅಖಂಡ ಧರ್ಮದ್ರವ್ಯ, ಅಧರ್ಮದ್ರವ್ಯ ಮತ್ತು ಲೋಕಾಕಾಶ ಅಖಂಡದ ರೂಪದಿಂದ ಲೋಕದಲ್ಲಿ ವ್ಯಾಪ್ತವಾಗಿವೆ. ಲೋಕಾಕಾಶವು ಮಹಾಸ್ಕಂದದ ರೂಪದಲ್ಲಿ ಒಂದು ಅಖಂಡ ಪಿಂಡವಾಗಿದೆ ಎಂದು ಹೇಳಿದ್ದಾರೆ. ಭೂಮಿಯನ್ನು ಉಪಗ್ರಹ ಎಂದು ಹೇಳುತ್ತಾರೆ. ಇದರಲ್ಲಿ ಚುಂಬಕ ಶಕ್ತಿ ಇದೆ ಮತ್ತು ನಮ್ಮ ಶರೀರದಲ್ಲಿ ಕಬ್ಬಿಣದ ತತ್ವವಿದೆ. ಚುಂಬಕವು ಅಂದರೆ ಅಯಸ್ಕಾಂತವು ಲೋಹವನ್ನು ತನ್ನ ಕಡೆಗೆ ಆಕರ್ಷಿಸುತ್ತದೆ. ಭೂಮಿಯಲ್ಲಿ ಉತ್ತರ ದಕ್ಷಿಣ ಧ್ರುವಗಳ ಬಳಿಕ ಚುಂಬಕದ ಪ್ರಭಾವ ಅಧಿಕವಾಗಿರುತ್ತದೆ. ಆದ್ದರಿಂದ ಇಲ್ಲಿ ಹುಟ್ಟುವ ಮತ್ತು ವಾಸಿಸುವ ಪ್ರಾಣಿಗಳ ಮೇಲೆ ಅನ್ಯ ಸ್ಥಾನಗಳಲ್ಲಿರುವ ಪ್ರಾಣಿಗಳಿಗೆ ಹೋಲಿಸಿದರೆ ಅವುಗಳ ಮೇಲೆ ಬೀಳುವ ಪ್ರಭಾವ ಬೇರೆಯಾಗಿರುತ್ತದೆ. ಆದ್ದರಿಂದ ಗ್ರಹಗಳಿಂದ ಜೀವಿಗಳ ಶರೀರ, ಆಹಾರ, ಮನಸ್ಸು ಮತ್ತು ಮೆದುಳು ಮೊದಲಾದವುಗಳ ಮೇಲೆ ಅವಶ್ಯಕವಾಗಿ ಪ್ರಭಾವ ಉಂಟಾಗುತ್ತದೆ. ಊಟ ಮಾಡದೆ ಹಲವು ದಿನಗಳವರೆಗೆ ಬದುಕಬಹುದು. ಆದರೆ ಪ್ರಕೃತಿಗೆ ವಿರುದ್ಧವಾದ ಆಹಾರ ಸೇವನೆಯಿಂದ ಕೂಡಲೇ ಮರಣವಾಗಬಹುದು. ಆಹಾರ ಶುದ್ಧಿ ಆಚಾರ ವಿಚಾರಗಳನ್ನು ಶುದ್ಧ ಮಾಡುತ್ತದೆ. ಆದ್ದರಿಂದ ಆಹಾರ ಶುದ್ಧಿಯ ಮಹತ್ವ ದೊಡ್ಡದು. ಶುದ್ಧತೆ ಶುದ್ಧ ಆಚಾರ ಮತ್ತು ಹಗಲು ಊಟದಿಂದ ಮಾತ್ರ ಸಾಧ್ಯ.
ಮಾನವರಿಗೆ ರಾತ್ರಿ ಭೋಜನ ಪ್ರಕೃತಿಗೆ ವಿರುದ್ಧವಾಗಿದೆ. ಆದ್ದರಿಂದಲೇ ಪ್ರಕೃತಿಯ ಮಡಿಲಲ್ಲಿ ಬದುಕುವ ಕೂಲಿಗಾರರನ್ನು ಬಿಟ್ಟು ಉಳಿದ ಎಲ್ಲ ಮನುಷ್ಯರು ಒಂದಲ್ಲ ಒಂದು ರೋಗದಿಂದ ನರಳುತ್ತಾರೆ.